Uttara Karnataka ಶೈಲಿಯ mutton chakana ಮಾಡುವುದು ಹೇಗೆ? ಬನ್ನಿ, ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಿದೆ ಅಂತ. ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು mutton chakana ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ನಾನಿಲ್ಲಿ ಒಂದು 3/4 kg mutton ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಏನಕ್ಕಂದರೆ ಒಂದು 3ರಿಂದ 4 ವಿಷಲ್ ನಾವು ಬೇಯಿಸ್ಕೋಬೇಕು. ಡೈರೆಕ್ಟಾಗಿ ನಾವು ಮಸಾಲೆ ಹಾಕಿ ಮಾಡ್ತೀವಿ ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ, ಅದೇ ಥರ ಚೆನ್ನಾಗಿ ಬಾಯ್ಲ್ ಆಗಲ್ಲ. ಅದಕ್ಕೋಸ್ಕರ ನಾನು ಇವಾಗ ಇದನ್ನು ಕುಕ್ಕರಲ್ಲಿ ಸ್ವಲ್ಪ ಲೈಟ್ ಫ್ರೈ ಮಾಡ್ಕೋತೀನಿ. ಇವಾಗ ಫಸ್ಟ್ ಇದನ್ನ ತೊಳೆದಿಟ್ಟರೆ ನೀರೆಲ್ಲ ಹೋಗಬೇಕು ಇವಾಗ ಇದು. ಓಕೆ, ತೊಳೆದ್ಬಿಟ್ಟು ಇಟ್ಟಿದ್ದೀನಲ್ಲ, ಅದು ಕುಕ್ಕರ್ ಸ್ವಲ್ಪ ಅದು ಲೈಟಾಗಿ ಫ್ರೈ ಆಗ್ತಾಯಿರಲಿ. ಇವಾಗ ನಾವು ಅದು mutton chakana ಮಾಡೋಕ್ಕೆ ನಮಗೆ ಸ್ವಲ್ಪ ಕೊಬ್ಬರಿ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕೊಬ್ಬರಿದು ಮಸಾಲೆ ನಾವು ರೆಡಿ ಮಾಡ್ಕೊಳ್ಳೋಣ. ಇವಾಗ ಮೊದಲಾಗಿ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಇಲ್ಲಿ ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಕೊಬ್ಬರಿ ಆದಮೇಲೆ ನೆಕ್ಸ್ಟ್ ನಾವು ಶುಂಠಿ ತೊಗೋಬೇಕು. ಓಕೆ ಫ್ರೆಂಡ್ಸ್, mutton chakana ಇಲ್ಲಿ ನೋಡಿ ನಾನು ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಎಲ್ಲ ನೀರು ಹೋಗಲಿ ಅಂತ ಹೇಳ್ಬಿಟ್ಟು ಕುಕ್ಕರ್ ಅಂತ ತೊಳೆದಿರೋದು. ಅಷ್ಟರಲ್ಲಿ ನಾನಿಲ್ಲಿ ಮಸಾಲೆ ಮಾಡ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಬೇಕು ಅಂತ ಐಟಮ್ಸ್ ಹೇಳ್ತೀನಿ. ಮೊದಲದಾಗಿ ಕೊಬ್ಬರಿ, ಅದೇ ಥರ ಶುಂಠಿ, ಹಸಿ ಶುಂಠಿ, ಇದು ಮೆಣಸು, ಕಾಳು ಮೆಣಸು, ಮತ್ತು ಇದು ಒಂದು ಸ್ವಲ್ಪ ಸೋಂಪು ಫ್ಲೇವರ್ಗೆ, ಇದು ಮರಾಠಿ ಹೂವು, ಅದೇ ಥರ ಇದು ಏಲಕ್ಕಿ, ಇದು ಲವಂಗ, ಇದೇ ಥರ ಚಕ್ಕೆ ಬೇಕಾಗುತ್ತೆ. ಅದೇ ಥರ ಇದು ಬೆಳ್ಳುಳ್ಳಿ ಎಸ್ಲು ಒಂದು 2 ಎಸ್ಲಷ್ಟು ತೊಗೊಂಡಿದ್ದೀನಿ. ಇಷ್ಟು ಮಸಾಲೆ ಹಾಕೋಬೇಕು. ಮತ್ತು ಇದು ಮಸಾಲೆಗಂತ ಇನ್ನೂ ಸೊಪ್ಪು ಬಂದುಬಿಟ್ಟು ನೋಡಿ, ಇದು ಕರಿಬೇವು, ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ಪುದೀನ ಸೊಪ್ಪು, ಇಷ್ಟು ಬೇಕಾಗುತ್ತೆ. ಅದೇ ಥರ ಒಂದು ಸಣ್ಣ ಲಿಂಬೆಹಣ್ಣು, ಮತ್ತು ಒಂದು ಟೊಮಾಟೊ, ಒಂದು ಈರುಳ್ಳಿ ಬೇಕಾಗುತ್ತೆ. ನಾನು ಸಪ್ರೇಟ್ ಇಟ್ಕೊಂಡಿದ್ದೀನಿ ಇಲ್ಲಿ. ಇಷ್ಟು ಐಟಮ್ಸ್ ಬೇಕಾಗುತ್ತೆ ನಮಗೆ ಚಿಕನ್ ಚಾಕಣ ಮಾಡೋಕ್ಕೆ. ಅಲ್ಲಿ ಫ್ರೈ ಆಗೋಷ್ಟರಲ್ಲಿ ನಾವು ಇಷ್ಟೆಲ್ಲ ಐಟಮ್ಸ್ ರೆಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗೋಗ್ಬಿಡುತ್ತೆ. ಇವಾಗ ಎಲ್ಲ ಡ್ರೈ ಆಗಿದೆ. ಇವಾಗೆಲ್ಲ ನಾನು ತೊಳೆದಿಟ್ಟಿದ್ದ ನೀರೆಲ್ಲ ಹೋಗಿದೆ. ಇವಾಗ ಇದಕ್ಕೆ ನೋಡಿ, ಇವಾಗೆಲ್ಲ ನೀರಿಲ್ಲ ಇದಕ್ಕೆ. ನೋಡಿ, ಎಲ್ಲ ಫುಲ್ ಡ್ರೈ ಡ್ರೈ ಆಗಿದೆ. ಈ ರೀತಿ ಆಗಬೇಕಿದು ಮಟನ್ನು. ತುಂಬ ಹೆಲ್ದಿ ಇರುತ್ತೆ. ಹಾಗೆ ತೊಳೆದ್ಬಿಟ್ಟು ಹಾಗೆ ಮಾಡಬೇಡಿ, ಸ್ವಲ್ಪ ಲೈಟಾಗಿ ಡ್ರೈ ಮಾಡಿದ್ರೆ ತುಂಬ ಟೇಸ್ಟು ಬರುತ್ತೆ. ಅದೇ ಥರ ಇವಾಗ ಅರ್ಶಿನ ಪೌಡ್ರ್ ಹಾಕ್ತೀನಿ ಸ್ವಲ್ಪ. ಅದೇ ಥರ ಜೀರಿಗೆ ಕೂಡ ಹಾಕಿ. ಹೆಂಗೆ ಗೊತ್ತಾ, ಜೀರಿಗೆ ಯಾವಾಗ ಏನೇ ಐಟಮ್ಸ್, ಇವಾಗ ನಾನ್ ವೆಜ್ಜು ತುಂಬ ಕೊಬ್ಬಿನಾಂಶ ಅಲ್ವಾ, ಜೀರ್ಣ ಆಗಲ್ಲ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಂತಂದರೆ ಈ ರೀತಿ ಜೀರಿಗೆ ಹಾಕ್ಬಿಟ್ಟು ನಾವು ಬೇಯಿಸ್ಕೊಂಡ್ರೆ ಅದು ನೀರು ನಾವು ಆಮೇಲೆ ಲಾಸ್ಟಿಗೆ ನಾವು ಇದನ್ನೇ ಮಸಾಲೆ ಹಾಕ್ತೀವಲ್ವ, ಹೀಗಾಗಿ ಸರಿ ಹೋಗುತ್ತೆ. ಓಕೆ, ಇವಾಗ ನೋಡಿ ನಾವು ಜೀರಿಗೆ ಅರ್ಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಷ್ಟು ಹಾಕಿದರೆ ಅದು ಬೇಯ್ದಾಗ ನಮಗೆ ಉಪ್ಪು ಕಡಿಮೆ ಅನಿಸುತ್ತೆ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಉಪ್ಪು. ಉಪ್ಪು ಹಾಕೊಂಡ ತಕ್ಷಣ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ. ಓಕೆ, ಸಾಕು ಇಷ್ಟು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಓಕೆ ನೋಡಿ, ಇವಾಗ ನಾನೆಲ್ಲ ಕಲಸಿಟ್ಟಿದ್ದೀನಿ. ಇವಾಗ ಈ ಥರ ಆಗಿದೆ. ಇವಾಗ ನಾನು ನೀರು ಹಾಕ್ತೀನಿ.
ನೀರು ಎಷ್ಟು ಹಾಕಬೇಕಂದ್ರೆ ಪೀಸಸ್ ಎಲ್ಲ ಮುಳುಗೋಷ್ಟು ಹಾಕಿ ನೋಡಿ, ಇಷ್ಟು ಮುಳುಗೋಷ್ಟು ಹಾಕಿ, ತುಂಬ ಜಾಸ್ತಿ ಹಾಕಬೇಡಿ. ತುಂಬ ಜಾಸ್ತಿ ಹಾಕಿಬಿಟ್ರೆ ಏನಾಗುತ್ತೆ, ಸಿಡಿಯುತ್ತೆ ನೀರೆಲ್ಲ ಸೈಡಲ್ಲಿ. ನೋಡಿ, ಇಷ್ಟು ಹಾಕಿ. ಏನಂದರೆ ಒಂದೊಂದು ಸರ್ತಿ ನಾವು ನೀರು ಬಿಸಿ ಮಾಡಿಬಿಟ್ಟು ಹಾಕಿದರೆ ಇನ್ನೂ ಒಳ್ಳೆಯದು, ಬಟ್ ನಾನಿಲ್ಲಿ ಹಾಗೇ ಹಾಕ್ತಾಯಿದ್ದೀನಿ. ಇದು ಒಂದು 4 to 5 whistles ಆಗಲಿ, ಇದು ಚೆನ್ನಾಗಿ ಬೇಯಲಿ. ಆಮೇಲೆ ನಾವು ಮಸಾಲೆ ಸಪ್ರೇಟ್ ಹಾಕೊಳ್ಳೋಣ, ಓಕೆನಾ? ಓಕೆ, ಇವಾಗ ನಾವು ಮಸಾಲೆಗೆ ಅಂತ ಹೇಳ್ಬಿಟ್ಟು ಕೊಬ್ಬರಿ ಎಲ್ಲ ತೊಗೊಂಡಿದ್ವಲ್ಲ, ಇವಾಗ ಹಾಕೋತಾ ಇದ್ದೀನಿ ನಾನು. ಮಿಕ್ಸರಿಗೆ ಹಾಕೋತಾ ಇದ್ದೀನಿ. ಇವಾಗ ಕೊಬ್ಬರಿ ಹಾಕೋತಾ ಇದ್ದೀನಿ, ಅದೇ ಥರ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಅದೇ ಥರ ಮೆಣಸು ಹಾಕೋತಾ ಇದ್ದೀನಿ. ಮೆಣಸು ಮತ್ತು ಸೋಂಪು ಎರಡು ಒಟ್ಟಿಗೆ ಹಾಕೋತಾ ಇದ್ದೀನಿ. ಅದೇ ಥರ ಇಲ್ಲಿ ನೋಡಿ, ಇದು ಏಲಕ್ಕಿನ ಇಲ್ಲಿ ಎರಡು ಹಾಕ್ಕೊಂಡಿದ್ದೀನಿ, ಅದು ಎರಡು ಆಮೇಲೆ ಮಸಾಲೆಗೆ ಹಾಕೋಣ ಅಂತ ಹೇಳ್ಬಿಟ್ಟಿಟ್ಟಿದ್ದೀನಿ. ಅದೇ ಥರ ಲವಂಗ ಕೂಡ ಸ್ವಲ್ಪ ಹಾಕ್ಕೊಳ್ಳಿ, ಚಕ್ಕೆ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳೋಕೆ ಬೇಕಾಗುತ್ತೆ. ಶುಂಠಿ ಹಾಕ್ಕೊಂಡಿದ್ದೀನಿ. ಇಷ್ಟು ನಾವು ಇವಾಗ ಮಸಾಲೆಗೆ ಅಂತ ಹಾಕೊಳ್ಳೋಣ. ಇದಿಷ್ಟು ಇರಲಿ. ಇವಾಗ ನಮಗೆ ಮರಾಠಿ ಮೊಗ್ಗು ಒಂದು ಸ್ವಲ್ಪ ಲಾಸ್ಟಿಗೆ ಹಾಕೋಣ ಅದನ್ನು. ಓಕೆ, ಇವಾಗ ಇದಕ್ಕೇ ನಾವು ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಅದೇ ಥರ ಕೊತ್ತಂಬರಿ ಸೊಪ್ಪು ಇಷ್ಟು ಇಷ್ಟು ಹಾಕೋಣ. ಇದು ಇಷ್ಟು ಮಸಾಲೆ ಮಾಡ್ಕೊಂಡು ಬರೋಣ. ಇದು ಕರಿಬೇವು ಏನು ನಾವು ಲಾಸ್ಟಿಗೆ ಹಾಕಬೇಕು, ಅದು ಸಾಂಬಾರಲ್ಲಿ ಹಾಕಬೇಕು. ನಾನು ಇದನ್ನು ಹಾಗೆ ಉಳಿಸ್ಕೊಂಡಿದ್ದೀನಿ ಕರಿಬೇವನ್ನ. ಇವಾಗ ಇದನ್ನು ನಾನು ಮಸಾಲೆ ಹಾಕ್ಕೊಂಡು ಬರ್ತೀನಿ. ಓಕೆ, ಇದು ನಾನು ಮಸಾಲೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ವಿಷಲ್ ಕೂಗ್ತಾಯಿದೆ. ವಿಷಲ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಮಾಡೋಣ. ಓಕೆ, ಇವಾಗ ಅದು ಆಗ್ತಾಯಿರಲಿ. ಇವಾಗ ನಾವು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ. ಇದು ಈ ಸೈಜ್ ಈರುಳ್ಳಿ, ಈ ಸೈಜ್ ಟೊಮೊಟೊ ಇರಲಿ. ಈರುಳ್ಳಿ ಜಾಸ್ತಿ ಬೇಕಾಗುತ್ತೆ ನಾನ್ ವೆಜ್ಜಿಗೆ. ಓಕೆ, ಈರುಳ್ಳಿ ಕಟ್ ಮಾಡಿದೆ. ಇವಾಗ ನಾನು ಟೊಮೊಟೊ ಕಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ಒಂದು ದೊಡ್ಡ ಪಾತ್ರೆನ ಕಾಯಿಸೋಕ್ಕಿಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತೀನಿ ನಾನು ಸ್ವಲ್ಪ ಇದಕ್ಕೆ. ನಾನ್ ವೆಜ್ಜಿಗೆ ಎಣ್ಣೆ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಜಾಸ್ತಿ ಬೇಕಾಗುತ್ತೆ, ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಕಾಯಲಿ. ಓಕೆ, ಇದು ಇವಾಗ ಕಾಯ್ದಿದೆ. ಫಸ್ಟಿಗೆ ನಾವು ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಈ ಎಲ್ಲ ಮಸಾಲೆ ಇಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮರಾಠಿ ಹೂವು ಎಲ್ಲ ಹಾಕ್ಕೊಳ್ಳೋಣ. ಇವಾಗ ಇಮಿಡಿಯೇಟ್ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ನಾನ್ ವೆಜ್ಜಿಗೆಲ್ಲ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಲಿ ಇದು. ಓಕೆ, ಇದು ಕೆಂಪಗಾಗಿದೆ, ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬಂದಿದೆ ಇವಾಗ ಇದು. ಇವಾಗ ನಾನು ಇದಕ್ಕೆ ಟೊಮೊಟೊ ಹಾಕೋತೀನಿ. ಹೆಚ್ಚಿಬಿಟ್ಟು ಇಟ್ಕೊಂಡಿದ್ವಲ್ಲ ಆ ಟೊಮೊಟೊ ಹಾಕೋತೀನಿ.
ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಟೊಮೊಟೊನ ಸ್ವಲ್ಪ ಹಣ್ಣಲ್ಲಿ ತೊಗೊಳ್ಳಿ ನೀವು. ನನ್ನ ಕಾಯಿ ಇತ್ತು, ಹೀಗಾಗಿ ಬೇರೆ ಹಣ್ಣಿರಲಿಲ್ಲ, ಹೀಗಾಗಿ ಈ ಕಾಯಿನೇ ತೊಗೊಂಡಿದ್ದೀನಿ. ಹಣ್ಣನ್ನೇ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬೇಗ ಮೆತ್ತಗಾಗುತ್ತೆ ಇದು. ಓಕೆ, ಇವಾಗ ಮಸಾಲೆ ಎಲ್ಲ ಮೆತ್ತಗಾಗಿದೆ. ಇವಾಗ ನೋಡಿ, ನಾನು ಅಚ್ಕಾರದ ಪುಡಿ ಹಾಕ್ತೀನಿ. ಇದನ್ನು ಮನೇಲೇ ಮಾಡಿರೋದು ಇದು, ಹೀಗಾಗಿ ಒಂದು 4 to 5 spoon ಹಾಕ್ತೀನಿ. ಖಾರ ತುಂಬ ಬೇಕಾಗುತ್ತೆ ನಮಗೆ ಇದಕ್ಕೆ. ಓಕೆ, ನಮಗಿಷ್ಟು ಸಾಕು. ಇವಾಗ ಇದಕ್ಕೆ ಧನಿಯಾ ಪೌಡ್ರ್ ಹಾಕ್ತೀನಿ. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಧನಿಯಾ ಪೌಡ್ರು. ಸ್ವಲ್ಪ ಅಂದಾಜು ಮೇಲೆ ಹಾಕಿದ್ದೀನಿ ನಾನು. ಅದೇ ಸ್ವಲ್ಪ ಲೈಟಾಗಿ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ. ನಾವು ಈ ಕಡೆ ಕುಕ್ಕರ್ ನಾವು ಬೇಯಿಸೋಕೆ ಇಟ್ಕೊಂಡಿರ್ತೀವಿ, ಅಷ್ಟರಲ್ಲಿ ಇದು ಮಸಾಲೆ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ. ಖಾರ ನಾನ್ ವೆಜ್ಜಿಗೆ ಆಲ್ಮೋಸ್ಟ್ ಅಲ್ಲಿ ಖಾರ ಎಣ್ಣೆ ತುಂಬ ಜಾಸ್ತಿ ಬೇಕಾಗುತ್ತೆ. ನೋಡಿ, ಈ ರೀತಿ ಬಂದಿದೆ. ಇದು ಲೈಟಾಗಿ ಫ್ರೈ ಆಗ್ತಾಯಿರಲಿ. ಇದು ಕುಕ್ಕರ್ ವಿಷಲ್ ಇನ್ನೂ ಇದೆ, ಅದಾದ ತಕ್ಷಣ ಇದಕ್ಕೆ ಹಾಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೋಡಿ ಇವಾಗೆಲ್ಲ ಮಟನ್ ಪೀಸಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಎಲ್ಲ ಬೆಂದಿದೆ. ಇವಾಗ ಹಾಕ್ಕೊಳ್ಳೋಣ. ನೀರು ಹಾಕೋಬೇಡಿ ಇವಾಗ. ಫಸ್ಟ್ ಪೀಸಸ್ನ ಹಾಕ್ಕೊಳ್ಳಿ, ಮಟನ್ ಪೀಸಸ್ನ. ಕುಕ್ಕರಲ್ಲಿ ಕೂಗಿಸ್ತೀರ, ನಾವು ಬೇಯಿಸ್ತೀರ, ನಾವು ಡೈರೆಕ್ಟಾಗಿ ಮಸಾಲೆ ಹಾಕಿದರೆ ತುಂಬ ಹೊತ್ತಾಗುತ್ತೆ, ಒಂದೊಂದು ಟೈಮ್ನಾಗ ಬೇಯೋದಿಲ್ಲ, ಈ ಥರ ಆಗುತ್ತೆ. ಬಟ್ ಕುಕ್ಕರಲ್ಲಿ ಹಾಕ್ಕೊಂಡ್ರೆ ಪಕ್ಕ ಕುದಿಯುತ್ತೆ. ಓಕೆ, ನೀರನ್ನ ವೇಸ್ಟ್ ಮಾಡಬೇಡಿ, ಇದು ಲಾಸ್ಟಿಗೆ ಹಾಕ್ಕೋಬೇಕು ಇದನ್ನು. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ಇದನ್ನು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಇದು. ಓಕೆ, ಇದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ, ಇಷ್ಟೇ ಸಾಕು. ಇಷ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಮಸಾಲೆ ಮಾಡ್ಕೊಳ್ಳೋಣ, ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆನ.
ಸಾಕು. ಓಕೆ, ಇವಾಗ ಇದಕ್ಕೆ ನೀರಿತ್ತಲ್ವ, ಅದನ್ನ ಹಾಕ್ಕೊಳ್ಳಿ. ಎಲ್ಲರೂ ಆ್ಯಡ್ ಮಾಡ್ಕೊಳ್ಳಿ, ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಒಂದು 5 to 10 minutes ಕುದಿಸೋಕ್ಕೆ ಬಿಟ್ಬಿಡಿ. ಇದನ್ನು ಕ್ಲೀನಾಗಿ ಚೆನ್ನಾಗಿ ಕುದೀಲಿ. ಇದು ಮಸಾಲೆ ಎಲ್ಲ ಮಟನ್ಗೆಲ್ಲ ಹೀರ್ಕೋಬೇಕು. ಚೆನ್ನಾಗಿ ಗಟ್ಟಿ ಗ್ರೇವಿ ಥರ ಬರುತ್ತೆ ಇದು. ಕ್ಲೋಸ್ ಮಾಡ್ತೀನಿ ನಾನು ಲಿಡ್ಡು. ಒಂದು ಸ್ವಲ್ಪ ಕುದೀಲಿ ಇದು ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಅಷ್ಟೊಂದು ನೀರು ಹಾಕಿದೆ. ಇವಾಗ ನೋಡಿ ಕುದ್ದಿ ಕುದ್ದಿ ಇಷ್ಟೊಂದು ಆಗಿದೆ. ಇವಾಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ ಇದು. ಈ ರೀತಿ ಎಣ್ಣೆ ಬಿಟ್ಕೋಬೇಕು ಅಂದ್ರೇ ಚಿಕನ್ ಚಾಕಣ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಸಾಂಬಾರಲ್ಲ ಇದು, ಚಾಕಣ ಇದು. ಹೋಟೆಲಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲೆಲ್ಲ ಚಿಕನ್ ಚಾಕಣ, ಯಾರು ಚಿಕನ್ ಚಾಕಣ ಆಗಲಿ ಮಟನ್ ಚಾಕಣ ತಿಂದಿದ್ದೀರಾ ಅವ್ರಿಗೆಲ್ಲ ಖಂಡಿತವಾಗಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮತ್ತು ಅವ್ರು ಏನು ಮಾಡ್ತಾರೆ, ಹೋಟೆಲಲ್ಲಿ ಕೊಡುವಾಗ ಇಷ್ಟು ಮಾಡೋದಲ್ಲದೆ ಮತ್ತೆ ಒಂದು ಸ್ವಲ್ಪ ಸೈಡಲ್ಲಿ ಎಣ್ಣೆ ಕಾಯಿಸಿಟ್ಟಿರ್ತಾರೆ, ಅಡುಗೆ ಎಣ್ಣೆ. ಕೊಡುವಾಗ ಒಂಚೂರು ಲೈಟಾಗಿ ಈ ಥರ ಎಣ್ಣೆ ಮೇಲೆ ಹಾಕ್ಬಿಟ್ಟು ನಮಗೆ ಸರ್ವ್ ಮಾಡ್ತಾರೆ ಅವರು. ಬಟ್ ಇದು ಮನೆ ಊಟ ಆದ್ದರಿಂದ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಇವಾಗ ನೋಡಿ ಫುಲ್ಲೆಲ್ಲ ಹೊಗೆ ಸ್ಟೀಮ್ ಬರ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ. ಇವಾಗ ಇದು ಆಗಿದೆ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಯಾವ ರೀತಿ ಇತ್ತು, ನಿಮ್ಗೆ ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಚಿಕನ್ ಚಾಕಣ ಅಂದರೆ ಇದೇ ಥರ ಎಣ್ಣೆ ಎಣ್ಣೆಯಾಗೇ ಬರೋದು ಇದು mutton chaakana ಅಂದರೆ. ನೋಡಿ ಈ ರೀತಿ ಬಂದಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳಿ. ಇವಾಗ ನಾನು ಸರ್ವ್ ಮಾಡ್ಕೋತೀನಿ. ನಾನಿಲ್ಲಿ ಮುದ್ದೆ ಮಾಡಿದ್ದೀನಿ. ಮುದ್ದೆ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತೆ, ಜೋಳದ ರೊಟ್ಟಿ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ನೀವು ಯಾವ ಜೊತೆ ನೀವು ಶೇರ್ ಮಾಡ್ಕೊಂಡ್ರಿ, ಯಾವ ಜೊತೆ ನೆಚ್ಕೊಂಡು ತಿಂದ್ರಿ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ನಾನು ಸರ್ವ್ ಮಾಡ್ಕೋತೀನಿ. ಓಕೆ, ನಾನು ಇಲ್ಲಿ ಮುದ್ದೆ ಹಾಕ್ಕೊಂಡಿದ್ದೀನಿ. ಓಕೆ, ಮುದ್ದೆ ಜೊತೆ ನಾನಿಲ್ಲಿ ಬಂದಿದೆ ನೋಡಿ, ಕಲರ್ ಕೂಡ ಸೂಪರಾಗಿ ಬಂದಿದೆ. ಈ ಥರ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Okay friends, thank you.